ಎಲ್ಲರಿಗೂ ಜೈ ಭೀಮ್.
ಜೈ ಭೀಮ್.
ಏನಿವತ್ತು ನಮ್ಮ ನಾಡಿನ ದೇಶದ ನೆಚ್ಚಿನ ನಾಯಕರಾದಂಥ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಹಲವಾರು ಸಂಘಟನೆಗಳ ಆ, ನೇತೃತ್ವ ರೂವಾರಿ ನಮ್ಮ ಸಹೋದರರು ಆಗಿರ್ತಕ್ಕಂಥ ಡಾಕ್ಟರ್ ಚಿನ್ನ ರಾಮಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಇಡೀ ದೇಶಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕಳೆದ ನಲವತ್ತು ವರ್ಷಗಳಿಂದ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಆಗ್ಬೋದು, ಅಂಬೇಡ್ಕರ್ ಪ್ರಚಾರ ಸಮಿತಿ ಆಗ್ಬೋದು, ಕರ್ನಾಟಕ ರಕ್ಷಣಾ ಸಮಿತಿ ಆಗ್ಬೋದು, ಎಲ್ಲ ಒಳಗೊಂಡಂತೆ ಸೋದರ ಸಂಘಟನೆಗಳ ಲಕ್ಷಾಂತರ ಜನ ಇವತ್ತು ಅವರ ನೇತೃತ್ವದಲ್ಲಿ ಇವತ್ತು ಸಂಘಟನೆಯನ್ನ ಮಾಡ್ತಾ ಇದೀವಿ. ಅದೇ ರೀತಿ ಇವತ್ತು Mulbagal ತಾಲೂಕು ಮೊದಲಿಂದಲೂ ಕೋಲಾರ ಜಿಲ್ಲೆಯಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಒಂದು ಒಳ್ಳೆ ಹೆಸರನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ನೂತನ ಪದಾಧಿಕಾರಿಗಳ ಆಯ್ಕೆ ಏನು ಕಾರ್ಯಕ್ರಮವನ್ನ ಇವತ್ತು ಈ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಆ ನೂತನ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಒಳಗೊಂಡಂತೆ ಇಷ್ಟೊತ್ತು ಏನು ರಾಮಣ್ಣವರು ಹೇಳಿದಾಗೆ ಅಂಬೇಡ್ಕರ್ ಅವರ ಒಂದು ಆದರ್ಶ ಆಗ್ಬೋದು ಅಥವಾ ಅವರ ಯೋಚನೆಗಳೇನಿದ್ವು ಅವುಗಳನ್ನೆಲ್ಲಾನು ಇವತ್ತು ಜಾಗೃತಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಪ್ರತಿ ಮನೆ ಮನೆಗೂ ಜಾಗೃತಿ ಮೂಡಿಸೋ ಕೆಲಸ ಆಗ್ಬೇಕಾಗಿದೆ. ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಮೊನ್ನೆ ಆದೇಶ ಕೊಟ್ಟಿರೋ ರೀತಿಯಲ್ಲಿ ಕೆನೆ ಪದರ ಮೀಸಲಾತಿ ಇವತ್ತು ಕಟ್ಟ ಕಡೆಯ ವ್ಯಕ್ತಿಗೂ ಸೇರ್ಬೇಕಾಗಿದೆ. ಅದನ್ನ ಸಂಘಟನೆ ಎಲ್ಲಾ ಪದಾಧಿಕಾರಿಗಳು ಜವಾಬ್ದಾರಿಯುತವಾಗಿ ತಗೊಂಡು ಎಲ್ಲಾ ಪ್ರತಿ ಹಳ್ಳಿ ಹಳ್ಳಿಯನ್ನು ಇದ್ರ ಬಗ್ಗೆ ಪ್ರಚಾರ ಮೂಡಿಸಿ ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಸರ್ಕಾರ ಸೌಲಭ್ಯಗಳನ್ನ ಕೊಡಿಸೋ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭ ಹಾರೈಸ್ತೀನಿ.